ಕೈಗಾರಿಕೆ ಮತ್ತು ವಾಣಿಜ್ಯ ಇಲಾಖೆ ಉಪನಿರ್ದೇಶಕ ಮನೆ ಮೇಲೆ ದಾಳಿ ನಡೆದಿತ್ತು. lokayukta ಅಧಿಕಾರಿಗಳು ನಡೆಸಿದಂತ ದಾಳಿ ವೇಳೆ ಅಪಾರ ಪ್ರಮಾಣದ ಚಿನ್ನಾಭರಣ ಪತ್ತೆಯಾಗಿದೆ. ಶೇಖು ಚೌಹಾಣ್ ಮನೆ ಮೇಲೆ ದಾಳಿ ಮಾಡಿದ್ರು lokayukta ಅಧಿಕಾರಿಗಳು. ಈ ಸಂದರ್ಭದಲ್ಲಿ ಕಂತೆ ಕಂತೆ ಹಣ ಹಾಗೂ ಚಿನ್ನಾಭರಣ ಪತ್ತೆಯಾಗಿವೆ. Koppala ದ ಕೈಗಾರಿಕಾ ಮತ್ತು ವಾಣಿಜ್ಯ ಇಲಾಖೆಯ ಉಪನಿರ್ದೇಶಕ ಶೇಖು ಚೌಹಾಣ್ ಇವರ ಮನೆ ಮೇಲೆ lokayukta ಅಧಿಕಾರಿಗಳು ರೇಡ್ ಮಾಡಿದ್ರು. ದಾಳಿ ವೇಳೆ ಏಳ್ನೂರ ಐವತ್ತು ಗ್ರಾಂ ಚಿನ್ನಾಭರಣ, ನಾಲ್ಕು ಕೆಜಿ ಬೆಳ್ಳಿ, ಐವತ್ನಾಲ್ಕು ಲಕ್ಷ ನಗದು, ಇಪ್ಪತ್ತಾರು ಲಕ್ಷ ಬ್ಯಾಂಕ್ ಬ್ಯಾಲೆನ್ಸ್ ಇರೋದು ಗೊತ್ತಾಗಿದೆ. ಅಷ್ಟೇ ಅಲ್ಲ, ಹದಿಮೂರು ಸೈಟ್ಗಳಿವೆ, ಅದರ ದಾಖಲೆಗಳನ್ನ ವಶಕ್ಕೆ ತೆಗೆದುಕೊಂಡಿದ್ದಾರೆ ಅಧಿಕಾರಿಗಳು. ಏಳು ಎಕರೆ ಜಮೀನಿದೆ. Koppala, ಹುಬ್ಬಳ್ಳಿಯಲ್ಲಿರುವಂತಹ ಮನೆಗಳ ದಾಖಲೆಗಳನ್ನು ಕೂಡ ಪತ್ತೆ ಹಚ್ಚಿದ್ದಾರೆ lokayukta ಅಧಿಕಾರಿಗಳು. ಗಮನಿಸ್ತಾ ಇದ್ದೀರಾ ನೀವು ಫೋಟೋ ಹಾಗೂ ದೃಶ್ಯಗಳನ್ನ. ಐದು ನೂರು ರೂಪಾಯಿಯ ಕಂತೆ ಕಂತೆ ನೋಟುಗಳ ಕಂತೆ ಕಂತೆ, ಜೊತೆಗೆ ಬೆಳ್ಳಿ ಆಭರಣ, ಚಿನ್ನದ ಆಭರಣ, ಓಲೆಗಳು, ಚಿನ್ನದ ಸರ, ಹೀಗೆ ನಗದು ಹಾಗೂ ಚಿನ್ನಾಭರಣ, ಸೈಟ್ಗಳಿರ್ಬೋದು ಮತ್ತೆ ಜಮೀನು, ಮನೆಗಳಿಗೆ ಸಂಬಂಧಪಟ್ಟಂತೆ ದಾಖಲೆಗಳನ್ನ lokayukta ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ. ತಮ್ಮ ಆದಾಯಕ್ಕೂ ಮೀರಿದಂತ ಆಸ್ತಿ, ಜೊತೆಗೆ ಎಲ್ಲೆಲ್ಲಿ ಎಷ್ಟೆಷ್ಟು ಐಷಾರಾಮಿ ಮನೆಗಳಿರ್ಬೋದು, ಕಾರ್ಗಳಿರ್ಬೋದು, ಮತ್ತೆ ಅವರ ಒಡವೆ ಇರ್ಬೋದು, ಇವೆಲ್ಲವನ್ನು ಕೂಡ ಪತ್ತೆ ಹಚ್ಚಿದ್ದಾರೆ. ಅವರ ಮನೆಯಲ್ಲಿ ನಡೆದಂತಹ ದಾಳಿಯ ಸಂದರ್ಭದಲ್ಲಿ ಸಿಕ್ಕ ಒಡವೆ, ನಗದು ಎಲ್ಲವನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಾ. ಅಂದರೆ ಒಬ್ಬ ಉಪನಿರ್ದೇಶಕ ಆಗಿ ಕೆಲಸ ಮಾಡುವಂಥವರ ಮನೆಯಲ್ಲಿ ಇಷ್ಟೆಲ್ಲ ಚಿನ್ನಾಭರಣ ಆಗಲಿ, ನಗದು ಆಗಲಿ, ಇಷ್ಟೆಲ್ಲ ಸೈಟ್ಗಳಾಗಲಿ ಅಥವಾ ಜಮೀನು ತೆಗೆದುಕೊಳ್ಳೋದಾಗ್ಲಿ, ಇದೆಲ್ಲವೂ ಕೂಡ ಅವ್ರಿಗೆ ಸಿಗ್ತಾ ಇರುವಂಥ ಆದಾಯದಿಂದ, ಅವ್ರು ಪಡ್ಕೊಳ್ತಾ ಇರುವಂಥ ಸಂಬಳದಿಂದ ಖರೀದಿ ಮಾಡೋದಕ್ಕೆ ಹೇಗೆ ಸಾಧ್ಯ? ಇಲ್ಲಿ ಭ್ರಷ್ಟಾಚಾರ ಆಗಿರುತ್ತೆ, ಭ್ರಷ್ಟ ಅಧಿಕಾರಿ ಆಗಿರ್ತಾರೆ ಅನ್ನುವಂಥ ನಿಟ್ಟಿನಲ್ಲಿ lokayukta ಅಧಿಕಾರಿಗಳು ಆಗಾಗ ಇಂಥ ಅಧಿಕಾರಿಗಳ ಮನೆ ಬಾಗಿಲು ತಟ್ತಾರೆ. ಅದು ಕೂಡ ಬೆಳ್ಳಂ ಬೆಳಗ್ಗೆನೆ ಈ ರೀತಿಯಾಗಿ lokayukta ಅಧಿಕಾರಿಗಳು ದಾಳಿ ಮಾಡೋದು. ಆ ಸಂದರ್ಭದಲ್ಲಿ ಯಾವುದೇ ಮಾಹಿತಿ ಇರೋದಿಲ್ಲ ಅವ್ರಿಗೆ, ಹಾಗಾಗಿ ತಗ್ಲಾಕೊಳ್ತಾರೆ. ಎಲ್ಲೇ ಹಣ ಬಚ್ಚಿಟ್ರು ಕೂಡ ಪತ್ತೆಯಾಗುತ್ತೆ. ಎಲ್ಲೆಲ್ಲಿ ಎಷ್ಟೆಷ್ಟು ಜಮೀನ್ ಮಾಡಿದ್ದಾರೆ, ಎಷ್ಟೆಷ್ಟು ಸೈಟ್ ಕಣ್ ಕೊಂಡ್ಕೊಂಡಿದ್ದಾರೆ, ಎಷ್ಟು ಮನೆಗಳಿವೆ, ಎಲ್ಲ ದಾಖಲೆಗಳು ಕೂಡ ಪತ್ತೆಯಾಗಿದೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ನಾಗರಾಜ್. ನಾಗರಾಜ್, ನಿನ್ನೆ ಉಪನಿರ್ದೇಶಕರ ಮನೆ ಮೇಲೆ ದಾಳಿ ಮಾಡಿದಾಗ ಪತ್ತೆ ಆಗಿರುವಂತ ನಗದು ಇರ್ಬೋದು, ಚಿನ್ನಾಭರಣ ಎಲ್ಲವೂ ಕೂಡ ಶಾಕ್ ಕೊಟ್ಟಿದೆ. ಕಾರಣ, ತಾವು ಪಡ್ಕೊಳ್ಳುವಂತ ಸ್ಯಾಲ್ರಿಯಿಂದ ಇಷ್ಟೆಲ್ಲ ಗಳಿಸೋದಕ್ಕೆ ಸಾಧ್ಯನೇ ಇಲ್ಲ. ಇದಕ್ಕೆ ಮೂಲ ಏನು? ಅದಕ್ಕೆ ಸಂಬಂಧಪಟ್ಟಂತೆ ದಾಖಲೆಗಳೇನಾದ್ರೂ ಸಿಕ್ಕಿದ್ಯಾ?
ಸೌಖ್ಯ, ಖಂಡಿತವಾಗ್ಲೂ ಕೂಡ ಅಂದ್ರೆ ಈ Koppala ಜಿಲ್ಲೆಯ ಕೈಗಾರಿಕಾ ಮತ್ತು ವಾಣಿಜ್ಯ ಇಲಾಖೆಯ ಉಪನಿರ್ದೇಶಕರಂತ ಶೇಖು ಚವ್ಹಾಣ್ ಅವರ ಮನೆ ನಿನ್ನೆ ಮನೆ ಬಾಗಿಲಿಗೆ ಸ್ವತಃ lokayukta ಅಧಿಕಾರಿಗಳು ಕದ ತಟ್ಟಿದ್ರು. ಬೆಳ್ಳ ಬೆಳಗ್ಗೆ ಸ್ವತಃ ಏನ್ ಇನ್ನು ಮಲಗಿದ್ರು ಶೇಖು ಚವ್ಹಾಣ್, ಆದ್ರೆ ಮಲಗಿದ ನಿದ್ದೆ ಮಬ್ಬರ್ನಲ್ಲಿದ್ರು. ಇಂಥ ಸಂದರ್ಭದಲ್ಲಿ ಲೋಕ ಅಧಿಕಾರಿಗಳು ದಾಳಿ ಮಾಡಿದಾಗ ಬೆಚ್ಚಿ ಬಿದ್ದಿದ್ರು ಅಂತ ಹೇಳುದು. ಯಾಕಂತಂದ್ರೆ ಅವರಿಗೆ ಅರಿ ಅರಿವಿಲ್ಲದೆ ಲೋಕ lokayukta ಅಧಿಕಾರಿಗಳು ಅವ್ರ ಮನೆ ಬಾಗಿಲಿಗೆ ಬಂದಿದ್ರು. ಇಂಥ ಸಂದರ್ಭದಲ್ಲಿ lokayukta ಏನು Koppala ದ lokayukta ಇನ್ಸ್ಪೆಕ್ಟರ್ ಸುನೀಲ್ ಅವರ ನೇತೃತ್ವದಲ್ಲಿ ದಾಳಿ ನಡೆದಾಗ ಸ್ವತಃ lokayukta ಅಧಿಕಾರಿಗಳು ಕೂಡ ಶಾಕ್ ಆಗಿದ್ರು. ಯಾಕಂದ್ರೆ ಆ ಬರೋಬ್ಬರಿ ಏನಂದ್ರೆ ಎರಡ್ನೂರು ಪಟ್ಟು ಎರಡ್ನೂರು ಪಟ್ಟು ಆ ಇವರ ಆಸ್ತಿ ಮೌಲ್ಯ ಜಾಸ್ತಿ ಆಗಿದೆ. ಅದೇ ಅವರ ಆಸ್ತಿ ಕೂಡ ಜಾಸ್ತಿ ಆಗಿರುವಂತದ್ದು. ಏನ್ ದಾಳಿ ವೇಳೆ ಬೆಳಗ್ಗಿಂದ ಸಂಜೆ ಬೆಳಗ್ಗೆ ಅಂದ್ರೆ ಏನ್ Koppala ದ ಅವರ ನಿವಾಸ, ಅದ್ರ ಜೊತೆಗೆ ಹುಬ್ಬಳ್ಳಿಯ ನಿವಾಸದಲ್ಲಿ ದಾಳಿ ಮಾಡಿದಾಗ Koppala ನಿವಾಸದಲ್ಲಿ ಬರೋಬ್ಬರಿ ಏನಂದ್ರೆ ಐವತ್ತು ಲಕ್ಷ ರೂಪಾಯಿ ನಗದು ಹಣ ಸ್ವತಃ ಅವರ ಮನೆಯಲ್ಲಿ ಸಿಕ್ಕಿರುವಂತದ್ದು. ಅವ್ರ ಜೊತೆಗೆ ಏನಂತಂದ್ರೆ ಆ ಬರೋಬ್ಬರಿ ಮುಕ್ಕಾಲು ಕೆಜಿ ಅಂದ್ರೆ ಏಳ್ನೂರ ಎಪ್ಪತ್ತು ಗ್ರಾಮ್ಗಿಂತ ಹೆಚ್ಚು ಬಂಗಾರ, ಅದರ ಜೊತೆಗೆ ನಾಲ್ಕು ಕೆಜಿ ಬೆಳ್ಳಿ, ಅದರ ಜೊತೆಗೆ ಏನು ಹನ್ನೆರಡು ಸೈಟ್ಗಳು ಸಿಕ್ಕಿರುವಂತದ್ದು ಮಾಹಿತಿ ಸಿಕ್ಕಿರುವಂತದ್ದು. ಅದ್ರ ಜೊತೆಗೆ ಏನಂದ್ರೆ Koppala ದಲ್ಲಿ ಮತ್ತು ಹುಬ್ಬಳ್ಳಿಯಲ್ಲಿ ಸ್ವಂತ ಮನೆಯನ್ನು ಕೂಡ ಹೊಂದಿದ್ದಾರೆ. ಅದ್ರ ಜೊತೆಗೆ ಅಂದ್ರೆ ಏಳು ಎಕರೆ ಜಮೀನನ್ನು ಕೂಡ ಇವರು ಹೊಂದಿರುವಂತದ್ದು. ಬರೋಬ್ಬರಿ ಇವರ ಆಸ್ತಿ ಮೌಲ್ಯ ನೋಡಿದ್ರೆ ಎರಡು ಕೋಟಿಗಿಂತ ಅಧಿಕವಾಗಿ ಇವರು ಆಸ್ತಿಯನ್ನ ಸಂಪಾದಿಸಿದ್ರೆ ಸಂಪಾದಿಸಿದ್ರೆ ಅದು ಅದು ಏನಂದ್ರೆ ಅಕ್ರಮವಾಗಿ ಸಂಪಾದಿಸಿದೆ ಅಂತೇಳಿ ಕೂಡ ಮಾಹಿತಿ ಸಿಕ್ಕಿರುವಂತದ್ದು. ನಿಜವಾಗ್ಲೂ ಕೂಡ lokayukta ಅಧಿಕಾರಿಗಳು ಇಷ್ಟು ಸಂಪತ್ತು ಗಳಿಸಿದಾರೆ ಅಂತ ಅವ್ರು ಮಾಹಿತಿ ಇದ್ದಾರೆ. ದೂರು ಕೊಟ್ಟಿದ್ರು ಯಾರೋ, ಇಲ್ಲ ಇವರು ಅಕ್ರಮವಾಗಿ ಆಸ್ತಿ ಗಳಿಸಿದ್ದಾರೆ ಇವ್ರ ಮೇಲೆ ಅಂತೇಳಿ ಕೂಡ ಯಾರೋ ದೂರು ಕೊಟ್ಟಿದ್ರು. ಆ ದೂರಿನ ಅನ್ವಯ ಇವರು ದಾಳಿ ಮಾಡಿದಾಗ ಇಷ್ಟೊಂದು ಆಸ್ತಿ ಕೂಡ ನೋಡಿ lokayukta ಅಧಿಕಾರಿಗಳು ಶಾಕ್ ಆಗಿರುವಂತದ್ದು. ಜೊತೆಗೆ ಏನಂತಂದ್ರೆ ಈಗಾಗಲೇ ಅವ್ರ ಮೇಲೆ ಪ್ರಕರಣ ಕೂಡ ದಾಖಲಿಸಿಕೊಂಡಿರುವಂತದ್ದು. ಒಟ್ಟಾರೆ ಏನು ಒಬ್ಬ ಅಧಿಕಾರಿ ಆ ತಮ್ಮ ಸಂಪಾದನೆಗಿಂತ ತಮ್ಮ ಸಂಬಳಕ್ಕಿಂತ ಎರಡ್ನೂರು ಪಟ್ಟಷ್ಟು ಏನಂದ್ರೆ ಈ ಆಸ್ತಿಯನ್ನ ಗಳಿಕೆ ಮಾಡಿದ್ರೆ ಅದ್ರ ಜೊತೆಗೆ ಅಕ್ರಮ ಸಂಪತ್ತನ್ನು ಕೂಡ ಗಳಿಕೆ ಮಾಡಿರುವಂತದ್ದು. ಇದು lokayukta ಅಧಿಕಾರಿಗಳು ದಾಳಿ ಮಾಡಿದಾಗ ಸ್ವತಃ ಈ ಎಲ್ಲಾ ಪ್ರಕರಣ ಕೂಡ ಬೆಳಕಿಗೆ ಬಂದಿರುತ್ತದೆ. ಸೌಖ್ಯ.
Thank you Nagaraj ಮಾಹಿತಿಗೆ.